ಬ್ಯಾನರ್ಸ್ಗೆ ಕಡ್ಡಾಯವಾಗಿ ಸಂಬಂಧಪಟ್ಟ ಪ್ರಾಧಿಕಾರಗಳಿಂದ ಅನುಮತಿಯನ್ನ ಪಡೆದುಕೊಳ್ಬೇಕು. ಎಷ್ಟು ದಿವಸಗಳವರೆಗೆ ಅನುಮತಿಯನ್ನ ಪಡೆದುಕೊಂಡಿರ್ತೀರಾ ಅಷ್ಟು ದಿವಸಗಳಲ್ಲೇ ಅದನ್ನ ಅದಾದ್ಮೇಲೆ ನೀವೇ ತೆರವುಗೊಳಿಸಬೇಕಾಗತ್ತೆ. ಮತ್ತೆ ಈ ಹಿಂದೆ ಯಾವ್ದಾದ್ರು ಬಂಟಿಂಗ್ ಬ್ಯಾನರ್ಸ್ ಅಲ್ಲಿ ಏನಾದ್ರೂ ಇತ್ತು ಅಂದ್ರೆ ಅದ್ರ ಬಗ್ಗೆ ಕೂಡ ನಾವ್ ಈಗಾಗ್ಲೇ ಮೊದಲನೇ ನಾವು ನಮ್ಮವ್ರಿಗೆ ರಿಮೂವ್ ಮಾಡಿಸ್ಲಿಕ್ಕೆ ಹೇಳಿದ್ದೇವೆ. ಏನಾದ್ರೂ ಬ್ಯಾನರ್ಸ್ ಅಥವಾ ಬಂಟಿಂಗ್ಸ್ ನೀವು ಕಟ್ಟಿರೋದು ಇಲ್ಲಿ ಅರ್ಧೋಯ್ತು, ಅಲ್ಲಿ ಅರ್ಧ ಹಾಕಿದ್ರು, ಇದಾಯ್ತು, ಆ ತರ ಏನಾದ್ರೂ ನಿಮ್ಗೆ ಸಮಸ್ಯೆಗಳಾದ್ರೆ ಅದಕ್ಕೆ ನೀವೇ ನೇರ ಜವಾಬ್ದಾರರು, ಅದನ್ನ ನಾವು ಕಾಯ್ಲಿಕ್ಕೆ ಆಗೋದಿಲ್ಲ. ಈಗಾಗ್ಲೇ ನಮ್ಮ ಸಿಟಿಯಲ್ಲಿ ಎಷ್ಟು ಹತ್ತು ಸಾವಿರ plus C C T V ಕ್ಯಾಮ್ರಾಗಳಿದೆ ನಮ್ದು, ಅದೆಲ್ಲವಲ್ಲೂ ಕೂಡ ಕಣ್ಗಾವಲು ಇರ್ತದೆ. ನಮ್ಮ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ ಇಂದ ಕೂಡ ನಾವು ನೋಡ್ತಾ ಇರ್ತೇವೆ. ಹಾಗಾಗಿ ನಿಮ್ಮ ಬಂಟಿಂಗ್ಸ್ ಅಂಡ್ ಬ್ಯಾನರ್ಸ್ಗೆ ನೀವೇ ಜವಾಬ್ದಾರರು, ಬಟ್ ಕಡ್ಡಾಯವಾಗಿ ಅನುಮತಿಯನ್ನ ಪಡೆದುಕೊಳ್ಬೇಕು. ಲಾಸ್ಟ್ ಟೈಮ್ ಕೂಡ ನಿಮ್ಗೆ ಗೊತ್ತಿದೆ, ಆಜಾದ್ ಗಾಂಧಿನಗರ್ ಪೊಲೀಸ್ ಸ್ಟೇಷನ್ ಮುಂದೆ ಇರುವಂತಹ ಬಿ ಎಸ್ ಎನ್ ಎಲ್ ಟವರ್ಗೆ ಈಗಾಗಲೇ ಒಂದು ಹಳೆ ಬಾವುಟ ಇರ್ತದೆ, ಅದ್ರ ಮೇಲೆ ಇವರು ಇನ್ನೊಂದು ಕೋಮಿನವರು ಬಾವುಟವನ್ನ ಆರಿಸ್ಲಿಕ್ಕೆ ಹೋಗಿ ಅದರಿಂದ ಶುರುವಾದ ಒಂದು ಕಿರಿಕಿರಿ ನೆಕ್ಸ್ಟ್ ಬೇರೆ ಲೆವೆಲ್ಗೆ ಕೂಡ ಹೋಗಿದ್ದು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಬಟ್ ಇಮಿಡಿಯೇಟ್ ಆಗಿ ಪೊಲೀಸ್ ಅವರು ಎಲ್ಲ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿದ್ರಿಂದ ಯಾವುದೇ ರೀತಿಯಾದ ತೊಂದರೆ ಆಗದಿದ್ದಂಗೆ ಕಂಟ್ರೋಲ್ ಮಾಡಿದ್ದೇವೆ. ಬಟ್ ಈ ಸಲ ಅದು ಕೂಡ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇನ್ನೂ ಹೆಚ್ಚು ಸ್ಟ್ರಿಕ್ಟ್ ಆಗಿ ಕ್ರಮಗಳನ್ನ ಕೈಗೊಳ್ತೇವೆ. ಹಾಗಾಗಿ ಮತ್ತೆ ಲಾಸ್ಟ್ ಟೈಮ್ ನಾವು ನೋಡಿದ್ದೇವೆ, ಈದ್ ಮಿಲಾದ್ ಟೈಮಲ್ಲಿ ದೊಡ್ಡದು ಬಾವುಟ ತಂದು ನೀವು ಮೇನ್ ಪಿ ಬಿ ರೋಡಲ್ಲಿ ಹಾಕಿದ್ರಿ. ಈ ತರ ಈ ಸಲ ಅದು ಆಗಬಾರ್ದು. ಅದ್ರ ಬಗ್ಗೆ ತುಂಬಾ ಥ್ರೂಔಟ್ ಸ್ಟೇಟ್ ಇಶ್ಯೂ ಆಗಿತ್ತು. ನಿಮ್ದೇನಾದ್ರೆ ಅನುಮತಿ ಬೇಕಂದ್ರೆ ಕಡ್ಡಾಯವಾಗಿ ನೀವು ಕಾರ್ಪೊರೇಷನ್ ಅವ್ರ ಕಡೆಯಿಂದ ಅನುಮತಿಯನ್ನ ಪಡೆದುಕೊಂಡೇ ಹಾಕ್ಬೇಕಾಗ್ತದೆ. ಅಥವಾ ನಮ್ಮ ಬೀದಿ ಇಲ್ಲಿದೆ, ಅಥವಾ ನೀವು ಹೋಗಿ ಅಲ್ಲಿ ಕಟ್ಟಬೇಕು, ಇಲ್ಲ ಇಲ್ಲಿದ್ದೀವಿ ಅಲ್ಲಿ ಕಟ್ಟಬೇಕು, ಅದು ಎಲ್ಲ ಬಿಟ್ಟು ಹಬ್ಬವನ್ನ ಸರಿಯಾಗಿ ಮಾಡೋ ರೀತಿ ಆದ್ರೆ ಸರಿಯಾಗ್ತದೆ. ಅದಲ್ಲದೆ ಪ್ರತಿಯೊಬ್ಬ ಆಯೋಜಕರಿಗೂ ಕೂಡ ನಮ್ಮ ಪೊಲೀಸ್ ಠಾಣಾ ವತಿಯಿಂದ ನೋಟಿಸಸ್ ಅಂದ್ರೆ ಏನೇನ್ ಮಾಡಬೇಕು ಏನೇನ್ ಮಾಡಬಾರ್ದು ಅನ್ನೋ ಸಂಬಂಧ ಈಗಾಗಲೇ ವಿವರವಾದಂತಹ ಒಂದು ಏನ್ ನಿರ್ದೇಶನಗಳನ್ನ ರೆಡಿ ಮಾಡಿದ್ದಾರೆ. ಯಾರು ಆಯೋಜಕರು ಹೋಗಿ ಅನುಮತಿಯನ್ನ ಪಡ್ಕೊಳ್ಳಿಕ್ಕೆ ಹೋಗ್ತೀರಿ ಅವಾಗ ಅದೆಲ್ಲವನ್ನ ಕೊಡ್ತಾ ಕೊಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಸಮಸ್ಯೆಗಳು ಅಥವಾ ಲಾಸ್ಟ್ ಟೈಮ್ ಸುಮಾರು ಕೇಸಸ್ ಕೂಡ ನಮ್ಮಲ್ಲಿ ಆಗಿರುವಂತದ್ದು ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಎಸ್ಪೆಷಲಿ ಯೂತ್ಸ್ ಹಾಕುವಂತಹ ಪೋಸ್ಟ್ಸ್ ಎಷ್ಟೊಂದ್ ಜನ ನಿಮ್ಗೆ ಗೊತ್ತಿಲ್ಲದೆ ಶೇರ್ ಮಾಡಿರ್ತೀರಾ, ಗೊತ್ತು ಶೇರ್ ಮಾಡಿರ್ತೀರಾ, ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಾವು ಸುಮಾರು ಜನಗೆ ಕರ್ಕೊಂಡು ಬಂದಾಗ ಗೊತ್ತಿರ್ಲಿಲ್ಲ, ಸರ್ ನಾನು ಇದನ್ನ ಶೇರ್ ಮಾಡಿದ್ರೆ ಹಿಂಗಾಗುತ್ತೆ ಅಂತ. ಅದನ್ನ ನಾವು innocence is not an exception under law. ಹಾಗಾಗಿ ತಿಳ್ಕೊಳ್ಳಿ, ಯಾವುದೇ ರೀತಿಯಾದಂತಹ ಬೇರೆಯವ್ರಿಗೆ ಪ್ರಚೋದನಕಾರಿ ಆಗುವಂಥದ್ದು, ಬೇರೆ ಮತಗಳ ಬೇರೆ ಕೋಮಿನವ್ರಿಗೆ ಧಕ್ಕೆ ತರುವಂಥದ್ದು, ಅವರ ಭಾವನೆಗಳಿಗೆ ಈ ತರ ಪೋಸ್ಟನ್ನ ದಯವಿಟ್ಟು ಹಾಕಬೇಡಿ. ಎಷ್ಟೊಂದ್ಸಲಿ ಯಾವುದೋ ಓಲ್ಡ್ ಪೋಸ್ಟ್ ಇರ್ತದೆ, ಅದನ್ನ ಇಮಿಡಿಯೇಟ್ ಆಗಿ ಶೇರ್ ಮಾಡ್ತೀರಾ, ಅದು ಅವ್ರಿಗೆ ಗೊತ್ತಿರಲ್ಲ ನೋಡ್ದವ್ರಿಗೆ ಅದು ಈ ವರ್ಷದ ಹಳೆ ವರ್ಷದ ಅಂತ. ಹಾಗಾಗಿ ನೀವು ಯಾರ್ಯಾರು ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡ್ತಾ ಇದ್ದೀರಾ ದಯವಿಟ್ಟು ಜವಾಬ್ದಾರಿಯಿಂದ ಯೂಸ್ ಮಾಡಬೇಕು. ನಮ್ಮಲ್ಲಿ ಡಿಸ್ಟ್ರಿಕ್ಟ್ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಇದೆ. ಪ್ರತಿ ಠಾಣಾ ಹಂತದಲ್ಲೂ ಕೂಡ ಮಾನಿಟರಿಂಗ್ ಸೆಲ್ಗಳಾಗ್ತಾ ಇದೆ. ಎವ್ರಿ ಡೇ ನಮಗೆ special social media monitoring situation report ಅಂತ ಕೂಡ ಮಾಡ್ಕೊಂಡಿದ್ದೇವೆ. ಹಾಗಾಗಿ ನಿಮ್ಮ ಮೇಲೆ ಈಗಾಗಲೇ ನಾವು ಯಾರು ತುಂಬಾ ಆಕ್ಟಿವ್ ಆಗಿದ್ದಾರೆ, ಈ ಹಿಂದೆ ಪೋಸ್ಟ್ ಮಾಡಿದ್ರು ಅವ್ರ ಮೇಲೆ ಕೂಡ ಬಾಂಡ್ ಓವರ್ ಮಾಡುವಂತಹ ಕೆಲಸ ಕೂಡ ಮಾಡಿದ್ದೇವೆ. ಅವ್ರದ್ದು ಸೆಪರೇಟ್ ಲಿಸ್ಟ್ ಮಾಡಿ ಅವ್ರು ಏನೇನ್ ಪೋಸ್ಟ್ ಮಾಡ್ತಾ ಇದ್ದಾರೆ, ಅವ್ರದ್ದು ಯಾವ್ಯಾವ ರೀತಿಯಾಗಿ ಅವ್ರದ್ದು ಪೋಸ್ಟ್ಗಳು ಬರ್ತಾ ಇದೆ ಅದು ಕೂಡ ಅನಾಲಿಸಿಸ್ ಮಾಡುವಂತಹ ಕೆಲಸ ಕೂಡ ನಡೆದಿದೆ. ಈಗಾಗಲೇ ಇರುವಂತಹ ಸಿ ಸಿ ಟಿವಿಗಳ ಜೊತೆಯಲ್ಲಿ ಎಲ್ಲೆಲ್ಲಿ ಗಣೇಶ ಅಥವಾ ಈದ್ ಮಿಲಾದ್ ಪ್ರೊಸೆಷನ್ ಹೋಗ್ತದೆ ಅಲ್ಲಿ ಕೂಡ ನಾವು ಸಿ ಸಿ ಟಿವಿಯನ್ನ ಎಷ್ಟು ಮುಂಜಾಗ್ರತಾ ಕ್ರಮವಾಗಿ ಬೇಕು ಅದನ್ನು ಕೂಡ ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಕೂಡ ಕ್ರಮ ಕೈಗೊಂಡಿದ್ದೇವೆ. ಮತ್ತೆ ಯಾರೇ ಆಗ್ಲಿ, ಆಗ್ಲೇ ಹೇಳ್ದೆ, ಆಯೋಜಕರೇ ಅವರವರ ಗಣಪತಿಗೆ ಜವಾಬ್ದಾರಿ ಅಂತ. ಲಾಸ್ಟ್ ಟೈಮ್ ಏನು ನಮ್ಗೆ ಆಜಾದ್ ನಗರದಲ್ಲಿ ಆಗಿರುವಂತಹ ಗಣಪತಿಗೆ ನಿಮ್ಗೆ ಗೊತ್ತಿದೆ, ಆ ಆಯೋಜಕರು ಅವರ ಗಣಪತಿಯ ಬಗ್ಗೆ ಅವರು ಡಿಸಿಷನ್ ತಗೊಂಡಿದ್ರೆ ಆ ಥರ ಆಗಿರ್ಲಿಲ್ಲ, ಆಗ್ತಾ ಇರ್ಲಿಲ್ಲ. ಬೇರೆಯವರು ಬಂದು ನಿಮ್ ಗಣಪತಿಗೆ ಏನ್ ಮಾಡ್ಬೇಕು, ಎಲ್ಲಿಂದ ಹೋಗ್ಬೇಕು ಡಿಸೈಡ್ ಮಾಡೋದಲ್ಲ. ಅದಾದ್ಮೇಲೆ ಯಾರ ಆಯೋಜಕರ ಮೇಲೆ ಅರವತ್ಮೂರು ಜನನ ಅರೆಸ್ಟ್ ಮಾಡಿದ್ದು ಆಗಿದೆ, ಅವ್ರಗಳ ಮೇಲೆಲ್ಲ ಕೇಸು ರೌಡಿ ಶೀಟು ಕೂಡ ಓಪನ್ ಮಾಡಿದ್ದೀವಿ. ಅದಾಗಬಾರ್ದು ಅಂತ ಅದಕ್ಕೆ ಪದೇ ಪದೇ ನಿಮ್ಗೆ ಹೇಳ್ತಾ ಇರೋದು. ಯಾವುದು ಇದು ಆಗಿದ್ದು ಬಹಳ ದೊಡ್ಡ ಗಣಪತಿ ಅಥವಾ ಸೂಕ್ಷ್ಮ ಗಣಪತಿ ಅಲ್ಲ, ಅದು ತುಂಬಾ ಸರಳವಾದ ಗಣಪತಿ. ಇಷ್ಟು ವರ್ಷ ಯಾರು ಜನನೇ ಬರ್ತಾ ಇರ್ಲಿಲ್ಲ, ಅದು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇರುವಂತಹ ಗಣಪತಿಯನ್ನ ನೀವು ಬೇರೆ ಯಾರೋ ಬಂದು ಅಲ್ಲಿ ಡಿಸಿಷನ್ ತಗೊಂಡು ಆ ರೀತಿ ಕ್ರಮ ಆಗ್ಲಿಕ್ಕೆ ನೀವು ಕಾರಣಕರ್ತರಾಗಿದ್ದೀರಾ. ಅವ್ರ ಬಗ್ಗೆ ಈಗಾಗ್ಲೇ ನಾವು ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರೆ, ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಬಾಂಡ್ ಓವರ್ ಮಾಡಿಸ್ಬೇಕಾ ಬೇರೆ ಏನ್ ಮಾಡ್ಬೇಕು ಅದನ್ನು ಕೂಡ ನಾವು ಮಾಡಿದೀವಿ. ಅದಲ್ಲದೆ ಎಲ್ಲೋ ನಡೆದಂತಹ ಘಟನೆಯ ಬಗ್ಗೆ davanagere ಜಿಲ್ಲೆಯಲ್ಲಿ ಬಂದು ಪ್ರಚೋದನಕಾರಿಯಾದ ಹೇಳಿಕೆ ಕೊಡುವಂಥದ್ದು ಅಥವಾ ಭಾಷಣ ಮಾಡುವಂಥದ್ದು ಬೇರೆದನ್ನ ಮಾಡಿದ್ರೆ ಕೂಡ ಇಮಿಡಿಯೇಟ್ ಆಗಿ ನಾವು ಸುಮೋಟಿವ್ ಕೇಸ್ ಮಾಡ್ತೀವಿ, ಮಾಡಿದ ತಕ್ಷಣ ಒಳಗಡೆಗೆ ಕೂಡ ಹಾಕುವಂತಹ ಕೆಲಸ ಆಗ್ತದೆ. ಅದಲ್ಲದೆ ಪರಿಸರ ಸ್ನೇಹಿ ಗಣಪತಿಗಳ ಬಗ್ಗೆ ನಾವು ಈಗಾಗಲೇ ಹೇಳ್ತಾ ಇದ್ದೀವಿ, ಅದ್ರ ಬಗ್ಗೆ ಎಸ್ ಒ ಪಿಸ್ ಕೂಡ ಇದೆ. ದಯವಿಟ್ಟು ಯಾರು ಕೂಡ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಯನ್ನ ತಗೊಂಡ್ ಬರಬಾರ್ದು. ತಗೊಂಡ್ ಬಂದ್ರೆ ಆಮೇಲೆ ಕೂಡ ನಾವು ಫೈನ್ ಹಾಕ್ಲಿಕ್ಕೆ ಆಗ್ತದೆ, ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಅದು ಮಾಡ್ತೀವಿ. ಈಗಾಗಲೇ ಅದ್ರ ಬಗ್ಗೆ ಕೂಡ ಡ್ರೈವ್ ಕೂಡ ನಡೀತಾ ಇದೆ. ಅದಲ್ಲದೆ ನೀವು ವಿಸರ್ಜನೆಯನ್ನ ಮಾಡ್ತಾರೆ, ವಿಸರ್ಜನೆಯನ್ನ ಎಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಅದೇ ಸ್ಥಳಗಳಲ್ಲಿ ಆಗ್ಬೇಕು. ಈವನ್ ಸಿಟಿಯಲ್ಲಿ ಕೂಡ ನಮ್ಮ ಶಿರಮಗೊಂಡನಹಳ್ಳಿಯಿಂದ ಮುಂದೆ ಒಂದು ಕೊಂಡವನ್ನ ಮಾಡಿ ಹೊಂಡವನ್ನ ಮಾಡಿರ್ತಾರೆ. ಅದಕ್ಕಿಂತ ಮುಂಚೆ ಒಂದು ಚಾನಲ್ ಇದೆ, ಅಲ್ಲಿ ಕೂಡ ನಾನು ಬಿಟ್ಟಿದ್ದನ್ನ ಲಾಸ್ಟ್ ಟೈಮು ಸುಮಾರು ಸಾರ್ವಜನಿಕರು ಬಿಡಕ್ ಹೋಗ್ತಾ ಇದ್ರು, ಅದನ್ನ ತಡೆದಿದ್ದೀವಿ. ಈಗ ಯಾರ್ಯಾರು ಆಯೋಜಕರಿಗೆ ಇದ್ದೀರಾ, ನಾವು ಕಂಪಲ್ಸರಿ ಆಗಿ ಹೇಳ್ತಾ ಇದ್ದೀವಿ, ನಾವು ಎಲ್ಲಿ ನಿರ್ದಿಷ್ಟ ಪ್ರದೇಶಗಳನ್ನ ಕೊಟ್ಟಿದ್ದೀವಿ ದಯವಿಟ್ಟು ಅಲ್ಲಿಗೆ ಬಂದು ನೀವು ಬಿಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೆ ನಿಮ್ಗೆ ಎಲ್ಲಿ ಬೇಕು ಚಾನಲ್ ಇದೆ ಅಂದ್ಬಿಟ್ಟು ಬಿಡೋಂಗಿಲ್ಲ. ಅದಲ್ಲದೆ harihara ಟೌನ್ ಅಲ್ಲಿ ಕೂಡ ತುಂಗಭದ್ರಾ ನದಿಯಲ್ಲಿ ಬಿಡ್ತಾ ಇದ್ದೀರಾ, ದಯವಿಟ್ಟು ಅದನ್ನ ಈ ಸಲ ಹಂಡ್ರೆಡ್ ಪರ್ಸೆಂಟ್ ಸ್ಟಾಪ್ ಮಾಡಬೇಕು. ಅಲ್ಲಿಗೆ ನಮ್ಮ ಮೆನ್ನನ್ನ ಹಾಕ್ಲಿಕ್ಕೆ ಕೂಡ ಹೇಳಿದ್ದೇವೆ. ಯಾಕೆಂದ್ರೆ harihara ಟೌನ್ ಅಲ್ಲಿ ಕೂಡ ನಿಮ್ಗೆ ಪ್ರತ್ಯೇಕವಾಗಿ ಹೊಂಡವನ್ನ ನಿರ್ಮಿಸಿರ್ತಾರೆ. ಸೊ ಇಷ್ಟು ದಿನ ನೀವು ಹೀಗೆ ಮಾಡ್ಕೊಂಡು ಬಂದಿದ್ದೀವಿ, ಅದು ಬಿಟ್ಟು ಎಲ್ಲಿ ಅವಕಾಶ ಇದೆ ಅದನ್ನ ನೋಡ್ಬೇಕು.
ಅದಲ್ಲದೆ ಕೊಂಡಜ್ಜಿ ಕೆರೆಗೆ ಕೂಡ ನೀವು ಬಿಡುವಂಥದ್ದನ್ನ ನಾವು ಕೇಳಿದ್ದೇವೆ. ಬಟ್ ಈ ಸಲ ಅದು ಫುಲ್ಲು ಹರಿತಾ ಇದೆ, ಜಾಸ್ತಿ ಇರೋದ್ರಿಂದ ಅಲ್ಲಿಗೆ ಕೂಡ ನೀವು ಬಿಡಬಾರ್ದು. ನಿಮ್ಗೆ ಪ್ರತ್ಯೇಕವಾಗಿ ವ್ಯವಸ್ಥೆ ಇದೆ, ಅಲ್ಲಿ ದಯವಿಟ್ಟು ಮಾಡಿ. ಅದಲ್ಲದೆ ಎಲ್ಲಿ ಕೂಡ ನೀವು ವಿಸರ್ಜನೆ ಮಾಡ್ಲಿಕ್ಕೆ ಹೋದಾಗ ಏನು ನಾವು ಮುಂಜಾಗ್ರತಾ ಕ್ರಮಗಳನ್ನ ಕೊಟ್ಟಿರ್ತ ಹೇಳಿರ್ತೀವಿ, ಖಂಡಿತ ಅದನ್ನ ಮಾಡ್ಬೇಕು. ಅದಕ್ಕೆ ಆಯೋಜಕರೇ ಜವಾಬ್ದಾರಿ ಆಗಿರ್ತಾರೆ. ಯಾಕಂದ್ರೆ ತುಂಬಾ ಮಕ್ಕಳು ಈಜಕ್ಕೆ ಹೋಗುವಂಥದ್ದು, ಸಾಯುವಂತ ಸಾಯುವಂಥದ್ದು ಕೂಡ ನಾವು ಮಾಡಿದ್ದೇವೆ, ನೋಡಿದ್ದೀವಿ. ವಿಸರ್ಜನೆಗೆ ಹೋಗ್ಬೇಕಾದ್ರೆ ಲಾಸ್ಟ್ ಟೈಮ್ ಮಲೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಲೆಕ್ಟ್ರಿಕ್ ಪೋಲ್ ತಗಲಿ ಒಬ್ರು ಸತ್ತಿದ್ದು ಕೂಡ ಇದೆ. ಸೊ ಹಾಗಾಗಿ ಬಹಳ ಜಾಗರೂಕರಾಗಿ ನೀವು ನಿಮ್ಮ ಗಣಪತಿಯ ಪ್ರೊಸೆಷನ್ ಅನ್ನ ಮಾಡ್ಬೇಕಾಗತ್ತೆ. ಇದಲ್ಲದೆ ನಾವು ಈಗಾಗಲೇ ಹಿಂದಿನ ಹತ್ತು ವರ್ಷಗಳಲ್ಲಿ ಎಷ್ಟು ಕೇಸಸ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳು ಎಷ್ಟು ಜನ ಇದ್ರು ಅಷ್ಟು ಜನಕ್ಕೆ ಬಾಂಡ್ ಓವರ್ ಮಾಡುವಂತಹ ಪ್ರಕ್ರಿಯೆ ಆಗಿದೆ. ಅದಲ್ಲದೆ ಪ್ರತಿಯೊಂದು ಪೊಲೀಸ್ ಠಾಣಾ ಮಟ್ಟದಲ್ಲಿ ಅವ್ರಿಗೆ ಕರೆದು ವಾರ್ನ್ ಮಾಡ್ಬೇಕಾ. ಅದಲ್ಲದೆ ಯಾರು ಕಮ್ಯುನಲ್ ಗೂಂಡಾಸ್ ಇದ್ರು, ರೌಡೀಸ್ ಇದ್ರು, ಅವ್ರ ಮೇಲೆ ಕೂಡ ಕ್ರಮವನ್ನ ಈಗಾಗಲೇ ತೆಗೆದುಕೊಂಡಿದ್ದೇವೆ. ಅದಲ್ಲದೆ ನಾವು ಏನು ಇಷ್ಟು ವರ್ಷ ಅನುಮತಿಯನ್ನ ಕೊಟ್ಟಿದ್ವಿ ಅಥವಾ ಪೊಲೀಸ್ ಅವರು ರೂಟ್ ಬಗ್ಗೆ ಏನ್ ಹೇಳ್ತಾರೆ ಅದು ಕಡ್ಡಾಯವಾಗಿ ಅಥವಾ ಅದೇ ಅಂತಿಮವಾಗಿರ್ತದೆ. ನಿಮ್ಗೆ ಏನಾದ್ರೂ ನೀವು ಈ ರೂಟಲ್ಲಿ ಹೋಗ್ಬೇಕು, ಅದು ಆ ರೂಟಲ್ಲಿ ಹೋಗ್ಬೇಕು, ಅದು ನಿಮ್ಮ ನಿರ್ಧಾರ ಅಲ್ಲ. ಅದು ಸಾರ್ವಜನಿಕ ಗಣಪತಿ ಸಾರ್ವಜನಿಕ ಸ್ಥಳದಲ್ಲಿ ಹೋಗ್ಬೇಕಾಗ್ತದೆ. ನಾವು ಎಲ್ಲ ಏನು ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದ ನಿಮ್ಗೆ ಏನ್ ರೂಟ್ ಕೊಡ್ತೀವಿ ಅದೇ ಅನುಮತಿ ಆಗ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟು ಲಾಸ್ಟ್ ಇಯರ್ ಒಂದು ಸಲ ಏನಾಗಿತ್ತು, ಎಲೆಕ್ಟ್ರಿಕ್ ಪೋಲ್ದು ಸೇಮ್ ಅವರು ಮೇಲೆ ಫ್ಲೆಕ್ಸಸ್ ಕಟ್ಬೇಕಾದ್ರೆ ಒಬ್ಬ ಬೀಳ್ತಾನೆ, ತದನಂತರ ಅವರು ಸಾಯ್ತಾರೆ. ಅದಾದ್ಮೇಲೆ ಏನಾಗುತ್ತೆ, ಅಲ್ಲಿ ಅವತ್ತು ಆ ದಿವಸ ಅವ್ರದ್ದು ಡೆಡ್ ಬಾಡಿ ಇತ್ತು ಅಂತ ಹೇಳ್ಬಿಟ್ಟು ಆ ಪ್ರೊಸೆಷನ್ನ ಆ ಕಡೆ ಹೋಗ್ಲಿಕ್ಕೆ ಆಗಿರಲ್ಲ. ನೆಕ್ಸ್ಟ್ ಬೇರೆ ಕಡೆ ರೂಟನ್ನ ಚೇಂಜ್ ಮಾಡಿದೀವಿ. ಅದಾದ್ಮೇಲೆ ಚೇಂಜ್ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಸ್ವಲ್ಪ ಇಶ್ಯೂಸ್ ಆಗಿ ಅಲ್ಲಿ ಕೂಡ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗಿತ್ತು. ಈಗ ಪ್ರತಿ ಸಲ ನಮ್ಗೆ ಅದು ಚೇಂಜ್ ಮಾಡಿದ್ರು ಅಲ್ಲೇ ಬರ್ಬೇಕು ಅಂತ ಕೇಳೋದು ಸರಿಯಲ್ಲ. ನಮ್ಗೆ ಗೊತ್ತಿದೆ ನಿಮ್ಗೆ ಯಾವ ರೂಟ್ ಕೊಡ್ಬೇಕು ಅಂತ, ಅದೇ ರೂಟಲ್ಲಿ ಕಂಪಲ್ಸರಿ ನೀವು ಹೋಗ್ಬೇಕಾಗತ್ತೆ. ಮತ್ತೆ ಲಾಸ್ಟ್ ಟೈಮು ಕೆಲವು ಗಲಾಟೆಗಳಾಗಿದ್ದು ಅಥವಾ ನಮ್ಗೆ ಕೇಸಸ್ ಆಗಿದ್ದು ಏನಂತ ಹೇಳಿದ್ರೆ, ಗಣಪತಿಯಲ್ಲಿ ಯಾರಿದ್ರು ಕೆಲವರು ಕುಡಿದು ಬರುವಂಥದ್ದು ಅಥವಾ ನಿಮ್ಮ ಹಳೆ ದ್ವೇಷಗಳಿಂದ ಅಲ್ಲಿ ಬಂದು ಜಗಳ ಆಡುವಂಥದ್ದು, ಮತ್ತೆ ನಿಮ್ ಗಣಪತಿಯನ್ನ ಸರಿಯಾಗಿ ಅಟೆಂಡ್ ಮಾಡದೇ ಇರೋದು. ರಾತ್ರಿ ಗಣಪತಿಗಳು ಕೆಲವೊಂದ್ ಎರಡು ಕಡೆ ನಾನೇ ನೈಟ್ ರೌಂಡ್ಸ್ ಅಲ್ಲಿ ಇದ್ದಾಗ ನೋಡಿದ್ದೇನೆ, ಗಣಪತಿಯನ್ನ ಕತ್ಕೊಂಡು ಹೋಗಿದ್ದನ್ನು ಕೂಡ ಅದ್ರ ಸಂಬಂಧ ಎರಡು ಕೇಸಸ್ ಕೂಡ ಮಾಡಿದ್ದೇವೆ. ಹಾಗಾಗಿ ಸಿ ಸಿ ಟಿವಿ ಹಾಕೊಳ್ಳಿ, ದಯವಿಟ್ಟು ನಿಮ್ಮ ಗಣಪತಿಯನ್ನ ನೀವು ಕಾಯಿರಿ. ಅದಕ್ಕಿಂತ ಮುಖ್ಯವಾಗಿ ನೀವು ಮಾಡುವಂತಹ ಗಣಪತಿಗಳ ಸ್ವರೂಪ ನಿಮ್ಗೆ ಹೆಂಗೆ ಬೇಕು, ಲಾಸ್ಟ್ ಟೈಮು ನಿಮ್ಗೆ ಗೊತ್ತಿದೆ, ಯಾವುದು ಗಾಂಧಿನಗರ ಗಣಪತಿ ಇತ್ತಲ್ವಾ, ಕಡಕ್ಷಾವಲ್ಲಿ ದರ್ಗಾ ಗಣಪತಿ. ನಾನು ಇಲ್ಲಿ ಹೇಳಕ್ ಇಷ್ಟಪಡಲ್ಲ, ಯಾವ ತರ ಮಾಡಿದ್ರಿ ನಿಮ್ಗೆ ಗೊತ್ತಿದೆ. ಅವ್ರಿಗೆ ಗಣಪತಿಗಳಿಗೆ ಕೂಡ ನಮ್ ಗೌರವದಿಂದ ನಡ್ಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಹೆಂಗೆ ಬೇಕಾದ್ರೆ ಹಂಗೆ ಮಾಡಕ್ಕಾಗಲ್ಲ, ಬೇರೆಯವರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂತೆ ಮಾಡ್ಲಿಕ್ಕೆ ಬರುದಿಲ್ಲ. ಅದನ್ನ ನಾನು ಫಸ್ಟೇ ನೋಡ್ಲಿಕ್ಕೆ ಹೇಳಿದ್ದೀನಿ. ಆ ಥರ ಏನಾದ್ರೂ ಇದ್ರೆ ನಾವು ಪರ್ಮಿಷನ್ ಕೊಡಲ್ಲ, ನೆಕ್ಸ್ಟ್ ಕೇಸು ಕೂಡ ಮಾಡ್ಬೇಕಾಗತ್ತೆ. ಅದಲ್ಲದೆ ಕಡಕ್ಷಾವಲ್ಲಿ ದರ್ಗದವರೇ ಲಾಸ್ಟ್ ಟೈಮ್ ಬಾ ಅವರು ಯಾರು ಸಂತೋಷ ಯಾರು ಗಣಪತಿ ಇಟ್ಟಿದ್ದವರು ಕೊನೆ ಗಳಿಗೆವರೆಗೆ ಗಣಪತಿಯನ್ನ ತುಂಬಾ ದಿವಸ ಇಟ್ಕೊಂಡು ಸಮಸ್ಯೆ ಮಾಡಿದ್ದಾರೆ. ಈ ಸಲ ಅದಕ್ಕೆ ನಾನು ಅನುಮತಿಯನ್ನ ಕಡ್ಡಾಯವಾಗಿ ಫಿಫ್ಟೀನ್ ಡೇಸ್ ಒಳಗೆ ಬಿಟ್ರೆ ಮಾತ್ರ ಅನುಮತಿ ಕೊಡಬೇಕು ಅಂತ ಹೇಳಿದ್ದೇವೆ. ನಾವು ಈಗ ನಾವು ಇಪ್ ಒಂದು ತಿಂಗಳು fifty four days sixty one ಡೇಸ್ವರೆಗೆ last time ಜಿಲ್ಲೆಯಲ್ಲಿ ನಾವು ಬಂದೋಬಸ್ತ್ ಮಾಡಿರೋದು. ಹಾಗಾಗಿ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. Davanagere ಜಿಲ್ಲೆಯಲ್ಲಿ ಆಗಲಿ, ತಾಲೂಕಲ್ಲಿ ಆಗಲಿ, ಪ್ರತಿ ಕಡೆ ಸಾರ್ವಜನಿಕ ಸ್ಥಳಗಳಿದೆ, ಹಾಸ್ಪಿಟಲ್ಸ್ ಇದೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ನೀವು ಸಂತೋಷ ಸಡಗರ ಪಡ್ಲಿಕ್ಕೆ ಡಿ ಜೆ ಒಂದೇ ಅಲ್ಲ, ಈ ತರ ಎಲ್ರಿಗೆ ತೊಂದರೆ ಮಾಡ್ಬೇಕಂತ ಇಲ್ಲ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ನೀವು ಫಾಲೋ ಮಾಡ್ಬೇಕಾಗಿರ್ತದೆ. ಮತ್ತೆ ಈಗಾಗಲೇ ನಾವು ಕೆಲವು ಕಡೆ ನೋಡ್ತಾ ಇದ್ದೀವಿ, ಈ ಗಣಪತಿಯನ್ನ ಕೂರಿಸ್ಲಿಕ್ಕೆ ಚಂದ ಕಲೆಕ್ಟ್ ಮಾಡುವಂತದ್ದನ್ನ ಬಹಳ ರೋಡ್ ರೋಡಿಗೆ ಬಂದು ಪಬ್ಲಿಕ್ಕಿಗೆ ಸ್ಟಾಪ್ ಮಾಡಿ ಹರಾಸ್ಮೆಂಟ್ ಆಗುವಂತದ್ದು ಆಗ್ತಾ ಇದೆ. ಆರ್ಗ ಆರ್ಗನೈಸರ್ಸು ಅದ್ರ ಬಗ್ಗೆ ನೀವು ಮುತುವರ್ಜಿ ವಹಿಸ್ಬೇಕು. ಬೀದಿಗೆ ಒಂದೊಂದು ಗಣಪತಿಯನ್ನ ಇಡೋದನ್ನ ದಯವಿಟ್ಟು ಬಿಡಿ. ಎಲ್ಲಿ ಎಷ್ಟು ದೊಡ್ಡ ಗಣಪತಿಗಳಿದೆ ಅದ್ರ ಜೊತೆಗೆ ಸೇರಿಸಿ ನೀವು ಕೂಡ ಆ ಗಣಪತಿಗೆ ಮಾಡಿದ್ರೆ ಒಳ್ಳೇದಾಗ್ತದೆ. ಮತ್ತೆ ಹತ್ತು ಗಂಟೆವರೆಗೆ ಏನು ಕಾಲ ಪರಿಮಿತಿ ಇದೆ, ಕಂಪಲ್ಸರಿ ಹತ್ತು ಗಂಟೆ ಒಳಗೆ ನಿಮ್ದು ಗಣಪತಿದು ಎಲ್ಲ ಪ್ರೊಸೆಷನ್ ಎಲ್ಲ ಕಂಪ್ಲೀಟ್ ಮಾಡಿರ್ಬೇಕು. ಧ್ವನಿವರ್ಧಕಗಳು ಕೂಡ ಅಷ್ಟರೊಳಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲೋಸ್ ಆಗ್ತದೆ. ಅದಲ್ಲದೆ ಇನ್ನೇನಾದ್ರೂ ನಿಮ್ಗೆ ಡೌಟ್ಸು ಬೇರೆದೇನಿದ್ರೆ ಕೂಡ ನಮ್ಮ ಸಬ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅವರು ನಿಮಗೆ ಎಲ್ಲ ರೀತಿಯಾದಂತಹ ನಿರ್ದೇಶನಗಳ ಅಥವಾ ನಿಮ್ಮ ಡೌಟ್ಸ್ ಅನ್ನು ಕೂಡ ಕ್ಲಿಯರ್ ಮಾಡ್ತಾರೆ. ಇದಾದ್ಮೇಲೆ ನೀವು ಏನಾದ್ರೆ ಇದ್ರೆ ಕೇಳಬಹುದು. ಹಬ್ಬವನ್ನ ನಾವು ಮಾಡ್ತಾ ಇರೋದು ಎಲ್ಲರೂ ಸಂಭ್ರಮದಿಂದ ಸಡಗರದಿಂದ ಇರ್ಲಿಕ್ಕೆ. ಅದು ಒಂದು ಸಂಭ್ರಮ ಸಡಗರ ಶೋಕ ಆಗಿ ಕನ್ವರ್ಟ್ ಆಗ್ಬಾರ್ದು. ಅದಕ್ಕೋಸ್ಕರ ನಾವು ಇಷ್ಟೊಂದು ಬಂದೋಬಸ್ತ್ ಮಾಡ್ತಾ ಇದೀವಿ.